ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡೋದಕ್ಕೂ, ಬಸನಗೌಡ ಪಾಟೀಲ್ರ ಬಣ ರಾಜಕಾರಣಕ್ಕೂ, ವಿಜೇಂದ್ರಗೂ ಅವರ ಜಟಾಪಟಿಗಳಿಗೂ ಇದರ ಮಧ್ಯದಲ್ಲಿ ಈಗ ಯತ್ನಾಳ್ರ ಬಣದ ನಾಯಕರು D C M D K Shivakumar ಅವರ ಮನೆಗೆ ಬರೋಕ್ಕೂ ಏನಾದರೂ ಸಂಬಂಧ ಇದೆಯಾ? ಏನಾದರೂ ಸಂಬಂಧ ಇದೆಯಾ? ನಿಜವಾಗ್ಲೂ ಯತ್ನಾಳ್ರು ಪ್ರತಿಪಕ್ಷ ಅಂದರೆ B J P, B J P ಒಳಗಿನ ಪ್ರತಿಪಕ್ಷ ಥರ ಕೆಲಸ ಮಾಡ್ತಿದ್ದವ್ರು ಯಾರಾದರೂ ಇದ್ದರೆ ಅದು ಯತ್ನಾಳ್ರು. ಅವರನ್ನು ಒಂದು ರೀತಿಯಲ್ಲಿ ಅವ್ರನ್ನ ಆಚೆ ಹಾಕಿ ಆಯಿತು. ಈ ಕಡೆ ಚೆಕ್ ಮಾಡಿದ್ರೆ ಯತ್ನಾಳ್ರು ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಸಾಥ್ ಕೊಡ್ತಾಯಿದ್ರು. ಇವರೇನೋ ಯಾತ್ರೆ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾಯಿದ್ರೆ ಇವ್ರು ಮಾಡಬೇಕಾಗಿರೋದು ಇವ್ರ ವಿರುದ್ಧನೇ ಮಾಡಬೇಕು, ಹಾಗೆ ಹೀಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರು. ಅಂತಹ ಯತ್ನಾಳ್ರು ಉಚ್ಚಾಟನೆ ಆಗೋದಕ್ಕೂ ಇದೀಗ ಈ ಕಡೆ bp harish ಅವರು, ಜಿ ಎಂ ಸಿದ್ದೇಶ್ವರ್ ಅವರು, D C M D K Shivakumar ಅವರ ಮನೆಗೆ ಬರೋಕ್ಕೂ ಸಂಬಂಧ ಇದೆಯಾ ಗೊತ್ತಿಲ್ಲ. ಆದರೆ ಬಂದಂತೂ ಆಗಿದೆ, ಮಾತುಕತೆ ಅಂತೂ ನಡೆದಿದೆ. ಸದಾಶಿವನಗರದ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ಚರ್ಚೆಯಾಗಿದೆ ಇದ್ರ ಬಗ್ಗೆ. ಶಾಸಕ ಯತ್ನಾಳ್ ತಂಡದಲ್ಲಿ ಬಿಜೆಪಿ ನಾಯಕರು ಇದ್ದಾರೆ. ಭೇಟಿ ಮಾಡಿದ್ದೇಕೆ? ಇಬ್ಬರು ನಾಯಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿದ್ದು ಯಾಕೆ ಯಾಕೆ ಅಂತ ಹೇಳಿ ದೊಡ್ಡ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಕಡೆಯಿಂದ ಯತ್ನಾಳ್ರನ್ನ ಮತ್ತೆ ಬಿ ಜೆ ಪಿಗೆ ಸೇರಿಸಬೇಕು ಅಂತ ಏನಾದ್ರು ರೆಕಮೆಂಡ್ ಮಾಡಕ್ಕೆ ಬಂದಿದ್ರಾ ಅಂತ ಸಾಧ್ಯತೆ ಬಗ್ಗೆ ಇವರೇನು ಹೇಳಕ್ಕೆ ಬರಲ್ಲ. ಅಲ್ಲ ರೀ, ಡಿ ಕೆ ಶಿವಕುಮಾರ್ ಅವ್ರಿಗೂ ಬಿ ಜೆ ಪಿ ಹೈಕಮಾಂಡ್ಗೂ ಏನ್ರಿ ಸಂಬಂಧ ಅಂತ ಪ್ರಶ್ನೆ ಬರುತ್ತೆ. ಅಂಥದ್ರಲ್ಲಿ B P Harish, G M Siddeshwar ಅವರು ಇನ್ಯಾವ ಪ್ರಶ್ನೆ ಇಟ್ಕೊಂಡು ಬಂದಿದ್ರು ಈ ಕ್ಷಣದಲ್ಲಿ? ಇಬ್ಬರೂ ನಾಯಕರೇನಾದರೂ ಕಾಂಗ್ರೆಸ್ ಕಡೆನೇ ಮುಖ ಮಾಡಿಬಿಡ್ತಾರಾ? ನೋಡಪ್ಪ, ನಮ್ಗೆ ಹಿಂಗೆ ಪ್ರಾಬ್ಲಮ್ ಆಗಿದೆ, ನಮ್ಮ ನಾಯಕ ಅಂತ ಅಂದ್ಕೊಂಡಿದ್ವಿ ನಾವು ಯತ್ನಾಳ್ರನ್ನ, ಅಂಥ ನಾಯಕನನ್ನೇ ಪಾರ್ಟಿಯಿಂದ ಆಚೆ ಹಾಕಿಬಿಟ್ರು, ಈಗ ನಿಮ್ಮ ಪಾರ್ಟಿ ಕಡೆಗೆ ನಾವು ಬರೋಕ್ಕೆ ನಮ್ಗೆ ಆಸಕ್ತಿ ಇದೆ, ಸೇರಿಸ್ಕೊಳ್ತೀರಾ ಅಂತ ಏನಾದರೂ ಕೇಳಕ್ಕೆ ಬಂದಿದ್ದಾರಾ? ಅಥವಾ ಯತ್ನಾಳ್ ಅವರ ಪರವಾಗಿ ಮಾತುಕತೆಗೆ ಬಂದಿದ್ದಾರಾ? B J P high command ಜೊತೆಯಲ್ಲಿ ಈಗ ಅಮಿತ್ ಶಾ ಮತ್ತು ಇದೇ D C M D K Shivakumar ಅವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು. ಇದರ ಆಧಾರದ ಮೇಲೆ ಒಂದು ಮಾತು ಹೇಳೋಕ್ಕಾಗತ್ತಾ ಅಂತ ಏನಾದರೂ ಇರಬಹುದಾ? ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿರೋದು B J P high command, ಆ ಕಾರಣಕ್ಕೆ ಕಾಂಗ್ರೆಸ್ ಕಡೆ ಮುಖ ಮಾಡಿಬಿಟ್ರಾ ಗೊತ್ತಿಲ್ಲ. ಕುತೂಹಲ ಮೂಡಿಸ್ತಾ ಇದೆ ಬಿ ಜೆ ಪಿ ನಾಯಕರ ಈ ನಡೆ.